ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Prajwal. Welcome back to my channel. India Edgbaston ನಲ್ಲಿ ಎರಡನೇ ಟೆಸ್ಟ್ ಪಂದ್ಯಾಟ ಇಂದು ಆಡ್ತಾ ಇದೆ. ಆದರೆ ಈ ಗ್ರೌಂಡಲ್ಲಿ ಇಂಡಿಯಾದ ನಾಲ್ಕು ಬ್ಯಾಟ್ಸ್ಮನ್ಗಳು ಈಗಾಗಲೇ ಸೆಂಚುರಿಯನ್ನು ಬಾರಿಸಿದ್ದಾರೆ. ಹಾಗಾದರೆ ಯಾರು ಈ ಗ್ರೌಂಡಲ್ಲಿ ಇಂಡಿಯಾದ ಪರ ಸೆಂಚುರಿಯನ್ನು ಬಾರಿಸಿದ ಆ ನಾಲ್ಕು ಬ್ಯಾಟ್ಸ್ಮನ್ಗಳು ನೋಡುವ ಈ ವಿಡಿಯೋದಲ್ಲಿ. ಮೊದಲನೇದಾಗಿ God of cricket the Sachin Tendulkar ಅವರು ನೂರ ಇಪ್ಪತ್ತೆರಡು ರನ್ಗಳನ್ನು ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಇಂಗ್ಲೆಂಡ್ ವಿರುದ್ಧ ಸೆಕೆಂಡ್ ಇನ್ನಿಂಗ್ಸಲ್ಲಿ ಹೊಡೆದಿದ್ರು. ಇವರು ಮೊದಲ ಇಂಡಿಯನ್ ಬ್ಯಾಟರ್ಸ್ ಶತಕ ಹೊಡೆದವರು ಈ Edgbaston ನಲ್ಲಿ ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ, ಅದು ಕೂಡ ಇಂಗ್ಲೆಂಡ್ ವಿರುದ್ಧ. ಇನ್ನು ಸೆಕೆಂಡ್ ಆದರೂ ಅವರ ಒಂದು ಸೆಂಚುರಿಯ ಬಂದರೂ ಕೂಡ ಇಂಡಿಯಾ ಆ ಮ್ಯಾಚ್ ಗೆಲ್ಲಿಗಾಗಲಿಲ್ಲ. ಅವರು ಎಂಟು ವಿಕೆಟ್ಗಳಿಂದ ಸೋಲನ್ನು ಅನುಭವಿಸ್ತಾರೆ ಇಂಡಿಯಾ. ಇನ್ನು ಸೆಕೆಂಡ್ ಬ್ಯಾಟರ್ಸ್ ನಮ್ಮ viratkohli ಅವರು Edgbaston ನಲ್ಲಿ ಸೆಂಚುರಿಯನ್ನು ಬಾರಿಸಿದ್ದಾರೆ. ಹೌದು, ನೂರ ನಲವತ್ತೊಂಬತ್ತು ರನ್ಗಳನ್ನು ಅವರು ಹೊಡೆದಿದ್ರು ಎರಡ್ ಸಾವಿರದ ಹದಿನೆಂಟರಲ್ಲಿ, ಅದು ಕೂಡ ಇಂಗ್ಲೆಂಡ್ ವಿರುದ್ಧ. ಎರಡ್ ಸಾವಿರದ ನೂರ ನಲವತ್ತೊಂಬತ್ತು ರನ್ಗಳನ್ನು ಅವರು ಹೊಡೆದಿದ್ರು Edgbaston ನಲ್ಲಿ. ಆದರೂ ಮೂವತ್ತೊಂದು ರನ್ಗಳ ಸೋಲು ಇಂಡಿಯಾ ಕಂಡಿತು. ಇನ್ನು ಮೂರನೆಯ ಒಂದು Century ಹೊಡೆದವರಲ್ಲಿ ಬರ್ತಾರೆ Rishbh pant. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇವರು ಇಂಗ್ಲೆಂಡ್ ವಿರುದ್ಧ ಒಂದು ನೂರ ನಲವತ್ತಾರು ರನ್ಗಳನ್ನು Edgbaston ನಲ್ಲಿ ಅವರು ಹೊಡೆಯುವ ಮೂಲಕ ಸೆಂಚುರಿಯನ್ನು ಮಾಡ್ತಾರೆ. ಆದರೂ ಏಳು ವಿಕೆಟ್ಗಳಿಂದ ಇಂಡಿಯಾ ಸೋಲನ್ನು ಅನುಭವಿಸ್ತದೆ. ಇನ್ನು ನಾಲ್ಕನೇ ಬ್ಯಾಟರ್ಸ್ ನಮ್ಮ Ravindra jadeja ಅವರು ಕೂಡ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಗ್ರೌಂಡಲ್ಲಿ ಸೆಂಚುರಿಯನ್ನು ಹೊಡೆದಿದ್ದಾರೆ. ನೂರ ನಾಲ್ಕು ನೂರ ತೊಂಬತ್ನಾಲ್ಕು ಬಾಲ್ಸಲ್ಲಿ ವಿತ್ ಹದಿಮೂರು ಫೋರ್ನ ಮೂಲಕ ನೂರ ನಾಲ್ಕು ರನ್ಗಳನ್ನು ಈ ಗ್ರೌಂಡಲ್ಲಿ ಅವರು ಹೊಡೆದಿದ್ದಾರೆ. ಆದ್ದರಿಂದ ಈ Top four batters Edgbaston ನಲ್ಲಿ ಸೆಂಚುರಿಯನ್ನು ಹೊಡೆಯುವ ಮೂಲಕ ಇಂಗ್ಲೆಂಡ್ ಬೌಲರ್ಸ್ಗೆ ಕಾಟ ಕೊಟ್ಟಿದ್ದಾರೆ. ಆದ್ರಿಂದ ಈಗ ಪ್ರೆಸೆಂಟ್ ಆಗಿ Rishbh pant ಮತ್ತು Ravindra jadeja ಅವರು ಸೆಕೆಂಡ್ ಟೆಸ್ಟಲ್ಲಿ Edgbaston ನಲ್ಲಿ ಇಂಗ್ಲೆಂಡ್ ವಿರುದ್ಧ ಆಡ್ತಿದ್ದಾರೆ. ಆದ್ರಿಂದ ಈ ಎರಡು ಬ್ಯಾಟ್ಸ್ಮನ್ಗಳಿಂದ ಮತ್ತೆ ಸೆಂಚುರಿಯನ್ನು ಇಂಡಿಯಾ ಎಕ್ಸ್ಪೆಕ್ಟ್ ಮಾಡ್ಬೋದಾ? ಅವರ ಬ್ಯಾಟಿಂದ ಮತ್ತೆ Century ಬರ್ತದ? ಇಂಡಿಯಾ ಇಂಗ್ಲೆಂಡ್ ವಿರುದ್ಧ ಗೆಲ್ತದ? ಕಾದು ನೋಡಬೇಕಾಗಿದೆ. ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತಿತ್ತು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.